ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಲ್ಲ, ಹೇಳಿ ಸರ್.
ಇದು Mahindra Maxximo ಅಂತ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲು?
ಅದು 2013 ಸರ್ ಅದು.
13.
ಹಾಂ sir.
Owner?
Fourth owner sir ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಇಲ್ಲ, ಏನೇ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1.30 ಓಡಿದೆ ಸರ್.
ಟೈರ್ಗಳನ್ನು?
ಹೊಸ ಹೊಸ ಟೈರ್ ಇದಾವೆ ಸರ್ ನಾಲ್ಕು.
ಎಷ್ಟು ಸೀಟರ್ ಗಾಡಿ ಇದು?
ಏನು ಸರ್?
ಎಷ್ಟು ಸೀಟರ್ ಗಾಡಿ?
7+1, 7+1 sir ಅದು.
7+1 ಇದು?
ಹಾಂ ಸರ್.
ಈ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಇದೆಯಾ?
ಹಾಂ ಸರ್.
ಓಕೆ ಓಕೆ, ಗಾಡಿ ಏನು ಡೆಂಟು ಕ್ರಚಸ್ ಏನಾಗಿಲ್ವಾ?
ಏನು ಸರ್?
ಗಾಡಿ ಏನು ಡೆಂಟು ಕ್ರಚಸ್ ಏನಾಗಿಲ್ವಾ ಅಂದೆ.
ಏನಿಲ್ಲ ಸರ್, ಎಲ್ಲ ಒರಿಜಿನಾಲಿಟಿ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಇದು ಕುಷ್ಟಗಿ ಸರ್.
ಕುಷ್ಟಗಿ.
ಹಾಂ ಸರ್.
ಎಷ್ಟು ಹೇಳ್ತೀರಿ ನಾ ರೇಟ್ ಗಾಡಿಗೆ?
2 ಲಕ್ಷ ಹೇಳಿದ್ದೀವಿ ಸರ್.
2 ಲಕ್ಷ ಹೇಳ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು?
2013 ಸರ್.
2013.
ಹಾಂ ಸರ್.
ಓನರು?
ಫೋರ್ತ್ ಓನರ್ ಆಗಿದ್ದಾರೆ ಸರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ ಸರ್.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಅಂದರೆ ಇದು?
ಅದು ಒಂದು 18, 17 ಬರ್ತದೆ ಸರ್.
18, 17 ಬರ್ತದಾ?
ಹಾಂ ರೀ.
ಕುಷ್ಟಗಿಲ್ಲ ಲೊಕೇಶನ್?
ಹಾಂ, ಕುಷ್ಟಗಿ ಸರ್.
ರೇಟ್ ಎಷ್ಟು ಹೇಳಿದ್ರಿ?
2 ಲಕ್ಷ ಹೇಳಿದೀವಿ ಸರ್.
2 ಲಕ್ಷ. ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್, ಕಡಿಮೆ ಮಾಡಿ.
ಈಗ 2 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ನೆಗೋಷಿಯಬಲು?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅದು ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.